ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್. ಇವತ್ತು ನಾನು ಕಾಫಿ ನಾಡು ಚಿಕ್ಕಮಗಳೂರು ಈ ಒಂದು ಪ್ರದೇಶಕ್ಕೆ ಬಂದಿದ್ದೀನಿ. ಇಲ್ಲಿಯ ಒಂದು ಗಣ್ಯ ವ್ಯಕ್ತಿ ಮನೆಗೆ ಹೋಗ್ತಾ ಇದ್ದೀನಿ. ಮುಂಜಾನೆ 7 ಗಂಟೆ ಸುಮಾರಿಗೆ ನಾವು ಈಗ ಬಂದಿದ್ದೀವಿ. ಬನ್ನಿ, ಈಗ ಆ ಗಣ್ಯರ ಮನೆ ಎಲ್ಲಿದೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ವೀಕ್ಷಕರೇ, ಕಾಫಿ ನಾಡು ಚಿಕ್ಕಮಗಳೂರು ಈ ಭಾಗಕ್ಕೆ ಬಂದಿದ್ದೀನಿ. ಇಲ್ಲಿಯ ಗಣ್ಯ ವ್ಯಕ್ತಿಯ ಮನೆಗೆ ನಾನೀಗ ತೆರಳ್ತಾ ಇದ್ದೇನೆ. ಇವತ್ತು SP office ಮುಂಭಾಗದಲ್ಲಿ ನಾನು ಇದ್ದೇನೆ. ಇಲ್ಲಿಂದ ನಾನು ವಾಕಿಂಗ್ ಮೂಲಕ ಅವ್ರ ಮನೆಗೆ ಹೋಗ್ಬೋದು. ಅಲ್ಲಿಗೀಗ ನಾನು ತೆರಳ್ತಾ ಇದ್ದೀನಿ. ಬನ್ನಿ, ಆ ಗಣ್ಯ ವ್ಯಕ್ತಿ ಯಾರು ಅಂತೇಳಿ ಈಗ ನಿಮಗೆ ನಾನು ಪರಿಚಯಿಸ್ತಾ ಹೋಗ್ತೀನಿ. ವೀಕ್ಷಕರೇ, ಈಗಾಗಲೇ ನಾನು ಆ ಗಣ್ಯ ವ್ಯಕ್ತಿಯ ಮನೆ ಹತ್ರ ಬಂದಿದ್ದೀನಿ. ಗೇಟನ್ನು ಓಪನ್ ಮಾಡ್ತಾ ಇದ್ದೀನಿ. ಬನ್ನಿ, ಒಳಗಡೆ ಹೋಗ್ಕೊಂಡು ಬರೋಣ. ಅಲ್ಲಿ ಗಣ್ಯ ವ್ಯಕ್ತಿಯನ್ನು ನಾನೀಗ ನಿಮಗೆ ಪರಿಚಯಿಸ್ತೀನಿ. ವೀಕ್ಷಕರೇ, ಅವರ ಮನೆ ಮುಂಭಾಗದಲ್ಲಿದ್ದೀನಿ. ಈಗ ಅವರ ಮನೆ ಒಳಗಡೆ ನಾನು ಎಂಟ್ರೆನ್ಸ್ ಆಗ್ತಾ ಇದ್ದೀನಿ. ಬನ್ನಿ, ಆ ಗಣ್ಯ ವ್ಯಕ್ತಿಯನ್ನು ನಿಮಗೆ ನಾನು ಪರಿಚಯಿಸ್ತೀನಿ. ಇವತ್ತು ನಮ್ಮ ಕೊಡಗು ಧ್ವನಿ ನಿಮಗೆ ವಿಶೇಷ ಒಂದು ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ ಭೋಜೇಗೌಡರು.